ನಾವು ಶೋ ಎಲ್ಲ ನೋಡಿದಾಗ ಪಾಪ ಅಮ್ರಿಟಾ ಅವರು ತುಂಬಾ ಸುನಿಲೇ ಬೇಕು ಸುನಿಲೇ ಬೇಕು ಅಂತ ಹೇಳಿ ಪಟ್ಟಿಡ್ದು ಕೂತ್ಕೊಂಡ್ಬಿಟ್ಟಿದ್ರು, ನಂಗಿಲ್ಲ ಅವರೇ ಕೊಡಿ ಪಾರ್ಟ್ನರ್ ಆಗಿ ಅಂತ. ಸೊ ಅವ್ರನ್ನ ಪಾರ್ಟ್ನರ್ ಆಗಿ ಚೂಸ್ ಮಾಡಿ ಅವ್ರನ್ನ ವಿನ್ ಕೂಡ ಮಾಡಿಸ್ಬಿಟ್ಟಿದ್ದೀರಾ. ಸೊ ಹೇಳಿ ಸುನಿಲ್ ಅವ್ರ ಬಗ್ಗೆ.
ಸಿ, ವಿನ್ನಿಂಗ್ ಅಂತ ಬಂದಾಗ ಅವ್ರು ಹೇಳ್ದಂಗೆ it is not plan ಅವ್ರ ಆ ಸ್ಟ್ರಾಟಜಿ ಯೂಸ್ ಮಾಡೋದಾಗ್ಲಿ, ಅವ್ರ ಹತ್ರ ಚೆನ್ನಾಗಿ ಮಾಡ್ತಾನೆ, we never plan anything. ಅಲ್ಲಿ ಸೋಫಾಲ್ ಕೂತಿರ್ತೀವಿ, ನಿರಂಜನ್ ಅವ್ರು ಕರೀತಾರೆ ಬಾ ಅಂತ, ಅಲ್ಲಿ ಹೋಗ್ತೀವಿ. ಆನ್ ಸ್ಟೇಜ್ ಅವ್ರು ಏನೇ ಕ್ವಶನ್ಸ್ ಕೇಳಿದ್ರು ಆನ್ ಸ್ಪಾಟ್ ಆಗಿ ತಗೊಂಡಿರ್ತೀನಿ, ಇಲ್ಲ ನಾನು ಮಾತಾಡ್ಕೊಂಡೇ ಹೋಗ್ತಾ ಇರ್ತೀನಿ.
ಓಕೆ,
ಇವರು ಏನೋ ಮಾತಾಡ್ತಾ ಇರ್ತಾರೆ, ನಿರಂಜನ್ ನೀವೇ ಮಾತಾಡ್ಕೊಳ್ಳಿ ನಾನೇನೋ ಕೇಳ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಆ ಥರ ನಮ್ಮ ಬಾಂಡಿಂಗ್ ಅಲ್ಲಿ ನಾನ್ ಮಾತಾಡಕ್ ಬಿಟ್ರೆ ಸಾಕು.
ಇಲ್ಲ ಅಲ್ಲೇ ಕೂತ್ಕೊಂಡ್ ಬಿಡ್ತಾರೆ.
ಹಾ, ನಾವ್ ಆ ಥರ ನಮ್ಮಿಬ್ರದ್ದು.
ಸೊ ಅಂದ್ರೆ ಅವ್ರ ಮನೆಗೆ ನೀವು ಹೋಗಿದ್ದೀರಾ, ನಿಮ್ ಮನೆಗೆಲ್ಲ ಅವ್ರು ಹೋಗಿದ್ದಾರೆ. ಸೊ ಫ್ಯಾಮಿಲಿ ಎಲ್ಲ ಕನೆಕ್ಟ್ ಆಗಿದೆ. ವೀಕ್ಷಕರಿಗೆ ಏನಾದ್ರು ಅಂದ್ರೆ ಹೇಳ್ತೀರಾ that you people are,
ಅಂದ್ರೆ ನಿಮ್ ಮಾತಿನ ಅರ್ಥ
ಹಾ,
ಅಂದ್ರೆ ನಮ್ಗೆ ಎಲ್ಲಾರು ಹೇಳ್ತಿದ್ರಲ್ವಾ ಕ್ಯೂಟ್ ಕಪಲ್ ಅಂತ, ಏನಾದ್ರು ರಿಯಲ್ ಲೈಫಲ್ಲಿ ಕ್ಯೂಟ್ ಕಪಲ್ ಆಗ್ತೀರಾ?
see, we both are like, everyone has the best friends, boy bestie, girl bestie ಅಂತ ಹೇಳ್ತಾರೆ. So we are like the best best friends, BFFs ಅಂತ ಹೇಳ್ತಾರಲ್ಲ.
ಹಾ.
So we are the best friends. ನನ್ಗೇನೇ ಆದ್ರೂ ನಾನು ಅವನ ಹತ್ರ ಹೇಳ್ಕೊಂತೀನಿ, ಅವನ್ಗೇನೇ ಆದ್ರೂ ನಾವು ನನ್ನ ಹತ್ರ ಹೇಳ್ಕೊಂತಾನೆ. We are like that. So ಆ ಬಾಂಡಿಂಗ್ ಇರೋದ್ರಿಂದಾನೇ without no filter, no barrier, nothing in between, like ಹಿಂದೆ ಒಂದು ಮುಂದೆ ಒಂದು ಇಲ್ಲ ಅಂದಿದ್ದಕ್ಕೇನೆ ಆ ಬಾಂಡ್ ನಮ್ಮಿಬ್ರ ಮೇಲೆ ಕ್ರಿಯೇಟ್ ಆಗಿರೋದು. That is what people like it. So ಅದರಿಂದ people thought, oh, they are cute couples, ಹಂಗೆ ಹಂಗೆ ಅಂತ. ಫ್ರೆಂಡ್ಸ್ ಕೂಡ ಕಪಲ್ಸ್ ತರ ಕಾಣ್ತಾರೆ ಕೆಲವ್ರು, ಎಲ್ಲೇ ನಾವು ಆಚೆ ಹೋದ್ರು ಫ್ರೆಂಡ್ಸ್ ಆಗಿರ್ತಾರೆ. ಬಟ್ ನಾವ್ ನೋಡೋ ರೀತಿ ಏನು, ಓ ಕಪಲ್ಸ್ ತರ ಹೋಗ್ತಿದ್ದಾರೆ ನೋಡೋ. ಬಟ್ ಯಾರು ಗೊತ್ತು, they might be best friends ಅಲ್ಲ. Like that me and Suni are the best friends, BFF.
So ಈಗ ಶೋ ಮುಗ್ದಿದೆ, ಇನ್ನು ಮೀಟ್ ಎಲ್ಲ ಮಾಡ್ತಿದ್ದೀರಾ? ಅಂದ್ರೆ ಅದೇ bonding continue ಆಗತ್ತಾ?
Yeah, after show also we are in touch, ಇಲ್ಲ ಅಂತಿಲ್ಲ.
ನಾವ್ ಇವಾಗ ಶೋ ಮುಗಿದ್ಮೇಲೆ 2 ವೀಕ್ಸ್ ಆಯ್ತು, ನಾವು ಸಿಕ್ಕಿ 2 ವೀಕ್ಸ್ ಆಯ್ತು.
Yeah,
ಅವಳು ಅವಳ ಕೆಲಸದಲ್ಲಿ ಬಿಜಿ ಇದ್ಲು, ನಾನ್ ನನ್ನ ಕೆಲಸದಲ್ಲಿ ಅಲ್ಲಿ ಇಲ್ಲಿ ಶೋಸ್ ಕಾನ್ಸರ್ಟ್ ಅಂತ ಇದ್ದೆ. ಸೊ 2 ವಾರ ಆದ್ಮೇಲೆ ಶೋ ಮುಗಿದ್ ಸಿಕ್ಕಿದ್ಮೇಲೂ ನಾವು ಇವತ್ತಿಗೂ ಆ ಶೋ ಅಲ್ಲಿ ಹೆಂಗಿದ್ವಿ ಹಂಗೆ ಜಗಳ ಮಾಡ್ಕೊಂಡು ಮಾತಾಡ್ಕೊಂಡು ರೇಗಿಸ್ಕೊಂಡು ಹಂಗೆ ಇದೀವಿ.
still the same.
ಏನ್ ಡಿಫ್ರೆಂಟ್.
ಇಂಟ್ರೋವರ್ಟ್ ಆಗಿದ್ದಿದ್ದು ಸುನೀಲ್ ಅವರು ಫುಲ್ ಎಕ್ಸ್ಟ್ರೋವರ್ಟ್ ಆಗಿ, ಅಂದ್ರೆ ಅವ್ರಿಗೆ ನಾವೆಲ್ಲ thanks ಹೇಳ್ಬೇಕೇನೋ. ಅಂದ್ರೆ ಸರಿಗಮಪಾಲಿ ಹಾ ಹ್ಞೂ ಇಷ್ಟು ಅಂದ್ರೆ ಫುಲ್ ಇಂಟ್ರೋವರ್ಟ್ ಸುನೀಲ್ ಅವ್ರನ್ನ ನೋಡಿದ್ವಿ, ಸೈಲೆಂಟ್ ಸುನೀಲ ಅಂತ ಬೇರೆ ಹೆಸರಿದೆ ನಿಮ್ಗೆ.
ಹೆಣ್ಣು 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 ಮನ್ಸ್ ಮಾಡಿದ್ರೆ ಏನಾದ್ರೂ ಮಾಡುತ್ತೆ ಅಂತಾರಲ್ಲ ಹಂಗೆ.
<laughs> ಇವಾಗ
ಸೊ
ಸೊ ಎಲ್ಲ ನಾನು ಇವಾಗ್ನು ಹಂಗೆ ಇದೀನಿ.
ಚಾಕ್ಲೇಟ್ ಬಾಯ್ ಆಗ್ಬಿಟ್ಟಿದ್ದಾನೆ.
ನೀವು ಟಿವಿಲಿ ಹಂಗ್ ನೋಡಿದೀರಾ ಅಮ್ಮ ಜೊತೆ, ಬಟ್ ಅದೇ ಹೇಳ್ದ್ನಲ್ಲ, ಆ ಕಂಫರ್ಟ್ ಝೋನ್ ಅವಳು ಮಾಡ್ಕೊಟ್ಲು. ಈಗ ಮನೆಗೆ ಇವಾಗ ನಮ್ಮ ಅಮ್ಮನ ಜೊತೆ, ನಮ್ಮ ಅಕ್ಕನ ಜೊತೆ ಅಥವಾ ಅವ್ರ ಇವ್ರ ಜೊತೆಗೆ ಏಕವಚನದಲ್ಲಿ ಹೆಂಗ್ ಮಾತಾಡ್ಕೊಂಡು ಹಂಗ ಹಿಂಗ್ ರೇಗಿಸ್ಕೊಂಡೆಲ್ಲ ಇರ್ತೀವಿ. ಆ ಝೋನ್ ಕಂಫರ್ಟ್ ಝೋನ್ ಮಾಡ್ಕೊಟ್ಲು. ಸೊ ಅದಕ್ಕೆ ಆ ಬಾಂಡಿಂಗ್ ಅಷ್ಟು ಟ್ರೂ ಆಗೋಯ್ತು.
If suppose ನಮ್ಮಿಬ್ರ ಮಧ್ಯೆ ಬಾಂಡಿಂಗ್ ಇಲ್ಲ, ನಾರ್ಮಲ್ ಯಾವ ಥರ ಇರ್ಲಿಲ್ಲ ಅಂದಿದ್ರೆ, ಹಾ,
ಲೈಕ್ ಫಿಲ್ಟ್ರೇ ಇಲ್ಲ, ಏನಾದ್ರು ಅನ್ಬೇಕಾ ಓಕೆ ಅಂದ್ಬಿಡೋದು, ಬೈಬೇಕಾ ಬೈದ್ ಬಿಡೋದು, ಜಗಳ ಮಾಡ್ಬೇಕಾ ಮಾಡ್ಬಿಡೋದು, ಹಂಗೆ.
ನಿಮ್ದು ಅವ್ರದ್ದೊಂದು ಮೋಸ್ಟ್ ಫೇಮಸ್ ಡೈಲಾಗ್ ಇದೆ, ಜಾಸ್ತಿ ಸೊ ಹೇಳಿ, ಅದು ಹೇಗ್ ಸ್ಟಾರ್ಟ್ ಆಯ್ತು? ತುಂಬಾ ಅಂದ್ರೆ ಸುನೀಲ್ ಅವ್ರಿಗೆ ನೀವು ತುಂಬಾ ಸಲ ಹೇಳಿರೋರು.
ಹಾ, ಸೊ I think ಅದು ಕಿಚ್ಚ ಸ್ಕಿಟ್ ಇಂದ ಸ್ಟಾರ್ಟ್ ಆಗಿರೋದು.
ಹಾ,
ಕಿಚ್ಚ ಸರ್ ಮೂವಿ, ಸುದೀಪ್ ಸರ್ದೊಂದು ಮೂವಿದು ರೀಕ್ರಿಯೇಷನ್ ರೌಂಡ್ ಅಲ್ಲಿ ಅದು ಅದು
ಅವಾಗ.
ಒಂದೇ ಒಂದು ಸಾರಿ ಪ್ರೀತಿಸು ಅಂದ್ರೆ.
ಹಾ, ಸೊ ಅದೆಲ್ಲ ಆದ್ಮೇಲೆ
ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು ಅಂತನ ಇಲ್ಲಿ ಸುನೀಲ ಸಾವಿರ ಸತ ಪ್ರೀತಿಸು ಅಂತ ಅದು ಚೆನ್ನಾಗಿತ್ತು ಅದು.
ನನ್ ತಲೇಲಿ ಅವಾಗ, ಸೊ ನಾನು ಅವಾಗ ಇಲ್ಲ ಒಂದೇ ಸತಿ ಏನ್ ಸಾವಿರ ಸತಿ ಪ್ರೀತಿಸು ಅಂತ ನಂಗೆ ಅವಾಗ ಜಸ್ಟ್ ಕ್ಲಿಕ್ ಆಯ್ತು. ನಾನು ಹಂಗೆ ಟಕ್ ಅಂತ ಹೇಳ್ದೆ.
ಅದ್ ಇನ್ನೊಂದ್ ಏನಕ್ಕೆ ಇಷ್ಟ ಆಯ್ತು ಅಂದ್ರೆ, ಲೈಕ್ ಎಲ್ಲಾರು ಮಾತಾಡೋದ್ ಬೇರೆ, ಇವಳ್ ಸ್ಲ್ಯಾಗ್ ಬೇರೆ, ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ನುಂಗ್ಕೊಂಡು ಆ ಮಾತಾಡೋದು ಕ್ಯೂಟ್ನೆಸ್.
ಅವ್ರ ಮಹಾನಟಿ ಆಡಿಷನ್ ಟೈಮಲ್ಲೂ ಅಷ್ಟೇ
ಹಾ
ಹಾ,
ಕ್ಯೂಟ್ ಆಗಿ ಮಾತಾಡಿ ಸೆಲೆಕ್ಟ್ ಆಗಿದ್ದು.
ಹಾ
ಸೊ ಆ ಥರ ಆಗಿ.
ಏನೋ ಒಂದ್ ಮಾತಾಡ್ತಾಳೆ, ಬಟ್ ಅದು ಇಷ್ಟ ಆಗುತ್ತೆ.
<laughs>
ಏನೋ ಒಂದು ಮಾತಾಡು.
ಏನೇ ಮಾತಾಡಿದ್ರು ಕ್ಯೂಟ್ ಆಗಿ ಮಾತಾಡ್ತಾರೆ.
ಹಾ
ನೋಡಿದ್ರ ಅವ್ರ ಮಹಾನಟಿಯಲ್ಲಿ ಇರ್ಬೇಕಾದ್ರೆ ಎಲ್ಲ ಅವ್ರದ್ದು ಶೋಸ್ ಎಲ್ಲ ನೋಡ್ತಾ ಇದ್ರ?
ಹಾ ನೋಡಿದೀನಿ, ತುಂಬಾ ನೋಡಿರ್ಲಿಲ್ಲ. ನನಗೆ ಭರ್ಜರಿ ಬ್ಯಾಚುಲರ್ಸ್ ಬಂದಾಗ ಇವ್ರು ಯಾರಂತಾನೂ ಗೊತ್ತಿರಲಿಲ್ಲ ನನಗೆ. ಲೈಕ್ ಮಹಾನಟಿಯಿಂದ ಬಂದಿರ ಅಂತ ಹೇಳಿದ್ರು ನಮ್ಮ ಶೋ ಇಂದ. ಅಷ್ಟು ಫಾಲೋ ಮಾಡಿ ನಮ್ಮ ಶೋ ಆದ್ರೂ ನಾನು ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರುತ್ತೆ ಅಷ್ಟೇ ನೋಡಿದ್ದೆ. ಸೊ ಅಷ್ಟು ಫಾಲೋ ಮಾಡಿರ್ಲಿಲ್ಲ. ಅದಾದ್ಮೇಲೆ ನಂಗೆ ಪರಿಚಯ ಆದ್ಮೇಲೆ ನೋಡ್ದೆ ನಾನು ಎಲ್ಲ.
ಸೊ ಎಲ್ಲ ಕಂಪ್ಲೀಟ್ ಆಗಿ ನೋಡಿದ್ರಿ. ಯಾವ್ದು ನಿಮ್ ಫೇವ್ರೆಟ್ ಆಕ್ಟ್ ಅವ್ರು ಮಾಡಿರೋದು?
ಇವ್ಳು ಮಾಡಿದ ಒಂದು ಅವ್ರ ತಾಯಿಯವ್ರ ಜೊತೆ ಒಂದು ಆಕ್ಟ್ ಮಾಡಿದ್ದಾರೆ, ನನ್ನ ಅನಾಥೆ ಮಾಡ್ಬಿಟ್ಟೆ ಎಲ್ಲ ಅದು ಇದು ಅಂತ.
ಹಾ.
ಅದು ತುಂಬಾ ಇಷ್ಟ ಆಯ್ತು. ಮತ್ತೆ ಇನ್ನೊಂದು ಆಲೋಚನೆ ಅದನ್ನ ಅದ್ರಲ್ಲಿ ಒಂಥರ ಲೈಕ್ ಈಗ ಒಂದು
ಹಾ, ಸಾಂಗ್ ರೌಂಡ್.
ಹೀರೋಯಿನ್ ತರ
ಆ ಹೀರೋಯಿನ್ ಇವಾಗ ಒಂದು ಐದಾರು ಮೂವಿ ಮಾಡಿದಾರಲ್ಲ, ಲೈಕ್ ಒಂದು ಇರುತ್ತಲ್ಲ ಹೀರೋಯಿನ್ ಅಂದ್ರೆ ಕ್ಯಾಮ್ರಾ ಫೇಸ್ ಇರುತ್ತಲ್ವ, ನೋಡಿದ ತಕ್ಷಣ ಇವರು ಒಂದ್ ಹೀರೋಯಿನ್ ಮೆಟೀರಿಯಲ್ ಅಂತೆ. ಸೊ ಅದು ನೋಡ್ಬಿಟ್ಟು ಹೇಳಿದ್ದೆ ಸಖತ್ತಾಗಿ.
ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇರ್ತಾರ ಸುನಿಲ್ ಅವರು?
ಹಾ, ಪ್ರತಿ ವಾರ ನಾನು ಏನೇ ಹಾಕೊಂಡು ನಾನು ಸುನಿ ಇದು ಹಾಕೊಂತ ಇದೀನಿ ಸುನಿ, ನೀನೇನ್ ಹಾಕೊಂತಿದ್ಯಾ ಸುನಿ, ನಾ ಇದು ಹಾಕೊಂಡ್ರೆ ಚೆನ್ನಾಗಿ ಕಾಣ್ತೀನ, ಇಲ್ಲ ಇದು ಹಾಕೋಬೇಡ, ನೀನ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತೀಯ, ನೀನ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತೀಯ, ನೀನ್ ಇದು ಹಾಕೊಂಡ್ರೆ ನಿಂಗ್ ಹಿಂಗ್ ಸೂಟ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ.
ಅವ್ರ ಲೈಫ್ ಸ್ಟೈಲ್ ಕೂಡ ಒಂದಿನ ಪರಿಚಯ ಮಾಡ್ಸಿದ್ರು, ಸ್ಯಾಂಕಿ ಟ್ಯಾಂಕಿ ಕರ್ಕೊಂಡ್ ಹೋಗಿದ್ರು, ಪಬ್ಬಿಗೆ ಕರ್ಕೊಂಡ್ ಹೋಗಿದ್ರು, ಒಳ್ಳೆ ಊಟ ಮಾಡ್ಸಿದ್ರು. ಆ ಲೈಫ್ ಸ್ಟೈಲ್ಗೂ ನಿಮ್ ಲೈಫ್ ಸ್ಟೈಲ್ಗೂ ಎಷ್ಟು ಡಿಫ್ರೆನ್ಸ್ ಇದೆ?
ಇಲ್ಲ, ನನಗೇನ್ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಾನು ಹಾಗೆ ಬದುಕ್ಬೇಕನ್ನೋನು. ನನ್ಗೂ ಬೇಜಾರಾದಾಗ ಅದು ಅವಳಿಗೆ ಗೊತ್ತು, ಈ ತರ ನೇಚರ್ ಮಧ್ಯೆ ಎಲ್ಲ ಹೋಗಿರ್ಬೇಕು ಅನ್ನೋದು, ಅಥವಾ ಅಲ್ಲಿ ಊಟದ ಅಷ್ಟು ನನಗಿಲ್ಲ, ಅವಳು ಸ್ವಲ್ಪ ಊಟದ್ದು ಅಲ್ಲಿ ಇಲ್ಲಿ ಆ ತರ ಈ ತರ ಅಂತ ಊಟದ ನನಗಿಲ್ಲ. ಸಿಕ್ತಾ ಊಟ ಹೊಟ್ಟೆ
Vegetarian pure non veg sir? Vegetarian ನೀವು?
ಇಲ್ಲ, ಮನೆಯಲ್ಲಿ ವೆಜಿಟೇರಿಯನ್ನೇ. ಅವಾಗ ಗೊತ್ತಿಲ್ದಿರಂಗೆ ಏನೇನೋ ಆಗ್ತಿರುತ್ತೆ. ಸೊ ಊಟದ ವಿಷಯದಲ್ಲಿ ನಮ್ಗೆ ಏನು ಹೊಟ್ಟೆ ಹಸಿತ, ಎದುರುಗಡೆ ಏನು ಒಂದು ಏನ್ ಸುಮ್ನೆ ಅನ್ನ ಸಾಂಬಾರ್ ಇದೇನಾ, ಅಥವಾ ನಮ್ ಕಡೆ ಜೋಳದ ರೊಟ್ಟಿ ಚಟ್ನಿ ಪುಡಿ ಇದೇನಾ ಅಷ್ಟೇ. ಊಟಕ್ಕೆ ಅದೇ ಬೇಕು ಇದೇ ಬೇಕಂತಲ್ಲ. ನಾವು ಪಬ್ಬು, ನಾವು ಹುಡುಗರು ಅವಾಗವಾಗ
ಫ್ರೆಂಡ್ಸ್ ಜೊತೆ ಎಲ್ಲ ತೀರ್ಥ ಪ್ರಸಾದ.
ಆಗ್ತಾ ಇರತ್ತ?
ಬರ್ಡೇ ಗಿಡ ಇದ್ದಾಗ ಅವಾಗ ಹೋಗ್ತಿರ್ತೀವಿ. ಒಂದೇ ನೇಚರ್, ನನಗೇನು ಅಷ್ಟೇನ್ ಡಿಫ್ರೆನ್ಸ್ ಅನ್ಸಿಲ್ಲ. ಬಟ್ ಅವಳು ಇಫ್ ಊಟದ ವಿಷಯದಲ್ಲೆಲ್ಲ ನನ್ಗೆ ಅವಳು ಹೊರಗಿಂದ ಏನು ತಿನ್ನಲ್ಲ, ನನ್ಗೂ ಹೊರಗಿಂದ ಊಟ ಅಂದ್ರೆ ಆಗ್ ಬರಲ್ಲ. ಮನೆದು ಏನೇ ಮಾಡ್ಲಿ, ಬರೀ ಮನೇಲಿ ಒಂದು ಅನ್ನ ಸಾಂಬಾರ್ ಇರ್ಲಿ ಅಥವಾ ಅನ್ನ ಮೊಸರು ಇರ್ಲಿ, ಮನೆ ಊಟ ಬೇಕು ನನ್ಗೆ. ಹೊರಗಡೆ ಊಟ ತಿನ್ನೋದಿಲ್ಲ. ಸೇಮ್ ಅವಳು ಹಂಗೇನೆ.
ನೋಡಿ, ಇಷ್ಟು ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಬ್ಯಾಚುಲರ್ ಸುನಿಲ್ ಅವರು ನಿಮ್ಗೆ ಸಿಕ್ಕಿದ ಭರ್ಜರಿ ಬ್ಯಾಚುಲರ್ಸ್ ಮೂಲಕ. ಅಂದ್ರೆ ಅದ್ ಒಂಥರ ನೀವ್ ಸ್ಟೇಜ್ ಮೇಲೆ ಬರ್ತಿದ್ದೀರಾ ಅಂತ ಹೇಳಿದ್ರೆ ಏನೋ ಒಂದ್ ಮ್ಯಾಜಿಕ್ ಇರುತ್ತೆ, ಏನೋ ಒಂದ್ ಡಿಫ್ರೆಂಟ್ ಆಗಿರತ್ತೆ ಅನ್ನೋದೆಲ್ಲ ಇರ್ತಿತ್ತು. ಅದ್ರಲ್ಲಿ ನಿಮ್ ಮಾತು ತುಂಬಾ ಫೇಮಸ್ ಆಗಿರೋದ್ರಿಂದ ನಿಮ್ ಸ್ಟೈಲಲ್ಲಿ ಅವ್ರಿಗೆ ಒಂದ್ ಹೇಳಿ, ತುಂಬಾ ಜಾಸ್ತಿ ಇಷ್ಟ ಅಂತ.
ಡೈಲಾಗ್ ಎಲ್ಲಿಂದು ಯಾರಾದ್ರೂ ಪ್ರೀವಿಯಸ್?
ಯಾವ್ದು ಎಲ್ಲಿ
ಎಲ್ಲೋ
ಅಬ್ಸರ್ವ್ ಮಾಡಿದೀರಾ ಅವ್ರ ಭಾಷೆನ ನೀವು?
ಓ,
ಏನ್ ಹೇಳಿದ್ರು ಹೇಳಿ ಅವರು?
ಡೈಲಾಗ್ ಹೇಳಿ ನಿಮ್ದು ಅಂದ್ರು. ಸೊ ಹೇಳಿ.
ಎಲ್ಲೋ
ಏನ್ ಹೇಳೋದು ಡೈಲಾಗು?
ಯಾವ್ದಾದ್ರು ಒಂದು ಲೈನ್ ಎತ್ಕೊ ಹೇಳ್ತೀನಿ.
ಅಮ್ಮ, ನೀ ನಂಗೆ ಎಷ್ಟು ಇಷ್ಟ ಪಡ್ತೀಯ?
ಜಾಸ್ತಿ ಇಷ್ಟಪಡ್ತೀನಿ.
ಹಿಂಗೆ ಹಿಂಗೆ ಆಗಿ ಎಲ್ಲ ಹಂಗಾಗಿರೋದು.
ನೀವು ಸ್ಟೇಜ್ ಮೇಲೆ ಅದನ್ನು ಕೂಡ ಹೇಳ್ತಾ ಇದ್ರಿ, ಅವ್ರೇನಾದ್ರೂ ಈ ತರ ಕ್ಯೂಟ್ ಆಗಿ ಏನಾದ್ರು ಸ್ವಲ್ಪ ಮಾತಾಡಿದ್ರೆ ಅಥವಾ ಆಕ್ಟ್ ಮಾಡಿದ್ರೆ, ಅಯ್ಯೋ ಇದ್ರಿಂದಾನೇ ನನ್ ಜೀವನ ಹೋಗ್ತಾ ಇದೆ ಅನ್ನೋದು.
ಸತ್ತೆ, ನಾನ್ ಸತ್ತೆ, ಹಿಂಗೆ ಮಾಡಿ ಮಾಡಿ ನಾನು ಸಾಯಿಸಿದ್ದೀರ ಅಂತ.
ಸೊ ಅದ್ ಸತ್ಯನಾ ಸರ್? ಅದೊಂಥರ ಏನಾದ್ರು ಆ ಬಟರ್ಫ್ಲೈ ಮೂಮೆಂಟ್ ಎಲ್ಲ ಇರ್ತಿತ್ತ
ಇಲ್ಲ, ಅಂದ್ರೆ ಅಲ್ಲ, ಸ್ಟೇಜ್ ಮೇಲೆ ಹಂಗ್ ಮಾಡ್ದಾಗ ನಂಗೆ ನಾಚಿಕೆ ಆಗ್ಬಿಡುತ್ತೆ. ಏನ್ ಮಾತಾಡ್ಲಿ, ಏನ್ ಬಿಡ್ಲಿ, ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅವಾಗ ಆತರ
ಅನ್ಸ್ತಾ ಇರತ್ತೆ.
ಮುಂಚೆಯಿಂದ ಹಂಗೆ ಬಂದಿದ್ರೆ ಹಂಗಿರ್ತಿತ್ತು. ಬಟ್ ನಾನು ಹಂಗ್ ಬಂದಿಲ್ಲ. ಹುಡುಗಿರಂದ್ರೆ ಸ್ವಲ್ಪ ಓಕೆ ಅಂತ ಹಂಗೆ ಇದ್ದೆ.